ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈಗಾಗಲೇ ನಾನು ಒಂದು ವಿಡಿಯೋನ ಮಾಡಿದ್ದೆ. ಅದೇನು ಅಂತಂದರೆ, ಕೇಂದ್ರ ಗುಪ್ತಚರ ಇಲಾಖೆಯಲ್ಲಿ ಖಾಲಿ ಇರುವಂಥ 3717 ಹುದ್ದೆಗಳ ಭರ್ತಿ ACIO notification ಈಗ ಆಲ್ರೆಡಿ ಆಗಿದೆ. ಆಗಸ್ಟ್ 10ನೇ ತಾರೀಕುವರೆಗೂ ಕೂಡ ಅರ್ಜಿ ಸಲ್ಲಿಸ್ಬೋದು. ಯಾರು ಅರ್ಜಿ ಸಲ್ಲಿಸಿಲ್ಲ ದಯವಿಟ್ಟು ಅಪ್ಲಿಕೇಶನ್ ಹಾಕಿ. ಆ್ಯಂಡ್ ಈ ಪರೀಕ್ಷೆ ವಿಶೇಷವಾಗಿ ಯಾರು ರಾಜ್ಯ ಮಟ್ಟದಲ್ಲಿ PSI ಅಂತ ಪರೀಕ್ಷೆಗೆ ತಯಾರಿ ನಡೆಸ್ತಾ ಇದ್ದೀರಾ, ನಿಮಗೆ ಖಂಡಿತವಾಗಿ ತುಂಬ ಸಹಾಯಕವಾಗುವ ರೀತಿಯಲ್ಲಿ ಇದೆ. ಕಾರಣ ಸೇಮ್ ನೀವು ಅಲ್ಲಿ ಏನು PSI ಎಕ್ಸಾಮ್ಗೆ ಏನು ಪ್ರಿಪ್ರೇಷನ್ ಮಾಡ್ತೀರಾ ಅದೇ ಥರ ಇರುತ್ತೆ. ಬಟ್ ಇಲ್ಲಿ ಒಂದು ಹೆಚ್ಚುವರಿ ಆಗಿರುವಂಥದ್ದು ಅಂತಂದರೆ ಸಂದರ್ಶನ. ನೀವು ನೋಡ್ಬೋದು, ಇಲ್ಲಿ ಒಟ್ಟು 3 ಹಂತದಲ್ಲಿ ಪರೀಕ್ಷೆ ನಡೆಯುತ್ತೆ ಇದು. ಸೊ ಮೊದಲ ಹಂತ ಏನಿರುತ್ತೆ ಅಂತಂದರೆ 100 MCQಗಳನ್ನು ಹೊಂದಿರುವಂಥ ವಸ್ತುನಿಷ್ಠ ಮಾದರಿಯ ಪತ್ರಿಕೆ ಇರುತ್ತೆ. ಪ್ರತಿ ವಿಭಾಗದಿಂದ 20 ಪ್ರಶ್ನೆಗಳು ಕೇಳಲಾಗುತ್ತೆ. ಸೊ ಆಮೇಲೆ ಎರಡನೇ ಹಂತದಲ್ಲಿ 50 ಅಂಕಗಳದ್ದು ಪತ್ರಿಕೆ. ಇದರಲ್ಲಿ ಇಂಗ್ಲೀಷ್ ಕಂಪ್ರೆಷನ್ ಆಗಿರ್ಬೋದು, ಪ್ರಬಂಧ ಮತ್ತು ದೀರ್ಘ ಪ್ರಕಾರದ ಉತ್ತರಗಳು ಇರುತ್ತೆ. ಅಂಡ್ ಮೂರನೇ ಹಂತ ನಿಮಗೆ ಸಂದರ್ಶನ, ಇದು ವೈಯಕ್ತಿಕವಾಗಿ ನಿಮ್ಮ ಪರ್ಸನಾಲಿಟಿ ಟೆಸ್ಟ್ ಇರುತ್ತೆ. ಸೊ ಇದಾದ್ಮೇಲೆ ಇಲ್ಲಿ ಯಾವ ರೀತಿಯಾಗಿ ಸಿಲೆಬಸ್ ಇರುತ್ತೆ, ಏನೇನಿರುತ್ತೆ ಅನ್ನೋದನ್ನ ನೀವು ನೋಡ್ಬೋದು. ಟೈರ್ 1 ಅಂತಂದ್ರೆ ಶ್ರೇಣಿ ಒಂದರಲ್ಲಿ ಪ್ರಚಲಿತ ವಿದ್ಯಮಾನಗಳು, ಸಾಮಾನ್ಯ ಅಧ್ಯಯನ, ಸಂಖ್ಯಾತ್ಮಕ ಸಾಮರ್ಥ್ಯ, ತಾರ್ಕಿಕತೆ ಮತ್ತು ಇಂಗ್ಲಿಷ್ನಂಥ ವಿಷಯಗಳಿಂದ 100 ಅಂಕಗಳ ಮೌಲ್ಯದ 100 ವಸ್ತುನಿಷ್ಠ ಪ್ರಶ್ನೆಗಳಿರುತ್ತೆ. ಆಮೇಲೆ ಎರಡನೇ ಹಂತ 50 ಅಂಕಗಳ ವಿವರಣಾತ್ಮಕ ಪತ್ರಿಕೆಯಾಗಿದ್ದು ಪ್ರಬಂಧ ಬರವಣಿಗೆ, ಇಂಗ್ಲಿಷ್ ಗ್ರಹಿಕೆ ಮತ್ತು ದೀರ್ಘ ಉತ್ತರ ಪ್ರಶ್ನೆಗಳನ್ನು ಒಳಗೊಂಡಿರುತ್ತೆ. ಅದಾದ ನಂತರ ನಿಮಗೆ ನಕಾರಾತ್ಮಕ ಅಂಕಗಳು, ನೆಗೆಟಿವ್ ಮಾರ್ಕ್ಸು 1/4 ಇರುತ್ತೆ ನಾರ್ಮಲ್ ಇದು. ಇದಾದ್ಮೇಲೆ ಯಾವ ಯಾವ ಒಂದು ವಿಭಾಗದಿಂದ ಎಷ್ಟು ಪ್ರಶ್ನೆಗಳು ಇಲ್ಲಿದೆ ನಿಮಗೆ. ವಿಷಯಗಳು ಕರೆಂಟ್ ಅಫೇರ್ಸು 20 ಅಂಕಗಳು, 1 ಗಂಟೆ. ಈ ಟೋಟಲ್ ಪತ್ರಿಕೆ ನೋಡ್ಬೋದು. ಸಾಮಾನ್ಯ ಅಧ್ಯಯನದಲ್ಲೂ ಕೂಡ 20 ಪ್ರಶ್ನೆ, ಸಂಖ್ಯಾತ್ಮಕ ಯೋಗ್ಯತೆ ಮತ್ತು ತಾರ್ಕಿಕ ಸಾಮರ್ಥ್ಯ ಒಟ್ಟು 100 ಪ್ರಶ್ನೆಗಳು. ಆ್ಯಂಡ್ ಟೈರ್ 2 ಅಲ್ಲಿ ನಿಮಗೆ ಇಂಗ್ಲೀಷ್ ಕಂಪ್ರೆಷನ್ಗೆ ಸಂಬಂಧಪಟ್ಟಾಗೆ 10 ಅಂಕಗಳು. ಆ್ಯಂಡ್ ಪ್ರಚಲಿತ ವಿದ್ಯಮಾನಗಳು, ಅರ್ಥಶಾಸ್ತ್ರ, ಸಾಮಾಜಿಕ ರಾಜಕೀಯ ವಿಷಯಗಳ ಕುರಿತು 2 ದೀರ್ಘ ಉತ್ತರಗಳು ಬರೆಯೋದಿರುತ್ತೆ. ಈ ರೀತಿಯಾಗಿ ಇಲ್ಲೂ ಕೂಡ 50. ಆ್ಯಂಡ್ ಒಟ್ಟಾರೆಯಾಗಿ ಲಿಖಿತ ಪರೀಕ್ಷೆಗೆ ಒಟ್ಟು ಅಂಕಗಳು ಶ್ರೇಣಿ 1+2 ಎರಡು ಸೇರಿ 150 ಅಂಕಗಳು. ಆ್ಯಂಡ್ ಸಂದರ್ಶನಕ್ಕೆ 100 ಅಂಕಗಳು. ಇಷ್ಟು ನೀವು ಈ ಒಂದು ACIO ಪರೀಕ್ಷೆಗೆ ಸಿದ್ಧತೆ ಮಾಡಬೇಕಾಗಿರುವಂಥದ್ದು. ಇಷ್ಟು ಸಿಲೆಬಸ್ ಈ ರೀತಿಯಾಗಿ ಇರುತ್ತೆ ನಿಮಗೆ. ಆಮೇಲೆ ಇಲ್ಲಿ ಪ್ರಚಲಿತ ವಿದ್ಯಮಾನ ಅಂದರೆ ಪೇಪರ್ 1 ಶ್ರೇಣಿ 1 ಮೊದಲ ಪೇಪರ್ 1ಗೆ ಸಂಬಂಧಪಟ್ಟಾಗೆ ಯಾವುದರ ಮೇಲೆ ಜಾಸ್ತಿ ಪ್ರಶ್ನೆಗಳು ಬರುತ್ತೆ ಅಂದರೆ ಪ್ರಚಲಿತ ವಿದ್ಯಮಾನದಲ್ಲಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಸುದ್ದಿಗಳು, ಸರ್ಕಾರಿ ಯೋಜನೆಗಳು ಅಂದರೆ ಹೊಸದಾಗಿ ಗೌರ್ಮೆಂಟ್ ಸ್ಕೀಮ್ಗಳು ಬಂದಿರುತ್ತೆ ಅದರ ಮೇಲೆ, ಪ್ರಶಸ್ತಿಗಳು, ಶೃಂಗಸಭೆಗಳು, ರಕ್ಷಣಾ ವ್ಯವಸ್ಥೆ ಮೇಲೆ. ಆ್ಯಂಡ್ ಸಾಮಾನ್ಯ ಅಧ್ಯಯನದಲ್ಲಿ ಇತಿಹಾಸ, ರಾಜಕೀಯ, ಭೂಗೋಳ, ಆರ್ಥಿಕತೆ, ಇನ್ ಸೈನ್ಸ್ ಇದ್ರ ಬಗ್ಗೆ ಬೇಸಿಕ್ ಆಗಿ ನೀವು ಓದಿರ್ತೀರ. ಆ್ಯಂಡ್ ಸಂಖ್ಯಾತ್ಮಕ ಯೋಗ್ಯತೆಯಲ್ಲಿ ಸರಳೀಕರಣ ಅನುಪಾತದ ಬಗ್ಗೆ ಆಗಿರ್ಬೋದು, ಶೇಕಡವಾರ ಲಾಭ ಮತ್ತು ನಷ್ಟದ ಬಗ್ಗೆ ಆಗಿರ್ಬೋದು. ಆ್ಯಂಡ್ ಲಾಜಿಕಲಲ್ಲಿ ನಿಮಗೆ ಡಿಕೋಡಿಂಗು ಸಂಬಂಧಪಟ್ಟಾಗೆ ಕೆಲವೊಂದಿಷ್ಟು ಕ್ವಶನ್ಸ್ ಇರುತ್ತೆ. ಆ್ಯಂಡ್ ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಪಟ್ಟಾಗೆ ಕೂಡ ಪ್ರಶ್ನೆಗಳನ್ನು ಇರುತ್ತೆ. ಈ ಒಂದು ಪರೀಕ್ಷೆಯಲ್ಲಿ ಇಷ್ಟು ಸಿಲೆಬಸ್ಸನ್ನು ನೀವು ಪ್ರಿಪೇರ್ ಮಾಡಿಕೊಳ್ಬೇಕು. ಇಷ್ಟು ಪ್ರಿಪೇರ್ ಮಾಡಿಕೊಂಡ್ರಿ ಅಂತಂದರೆ ಆರಾಮಾಗಿ ನೀವು ಈ ಪರೀಕ್ಷೆಯನ್ನು ಕ್ಲಿಯರ್ ಮಾಡ್ಬೋದು. ಈಗ ಆಲ್ರೆಡಿ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಯಾರು ಅಪ್ಲಿಕೇಶನ್ ಹಾಕಿಲ್ಲ ದಯವಿಟ್ಟು ಅಪ್ಲಿಕೇಶನ್ ಹಾಕಿ. ಆ್ಯಂಡ್ ಇದಕ್ಕೆ ಸಂಬಂಧಪಟ್ಟಾಗೆ ನಿಮಗೆ ಗರಿಷ್ಠ ವಯಸ್ಸಿನ ಮಿತಿ ತುಂಬ ಜನ ಕೇಳಿದ್ರಿ. OBC ಅವರಿಗೆ 3 ಇಯರ್ಸ್ ಏಜ್ ರಿಲ್ಯಾಕ್ಸೇಷನ್ ಇದೆ, SC ST ಅವರಿಗೆ 5 ಇಯರ್ಸ್ ಇದೆ. ಇಲಾಖೆ ಅಭ್ಯರ್ಥಿಗಳಿಗೆ 3 ವರ್ಷ ನಿಯಮಿತವಾಗಿದೆ. ಆಲ್ರೆಡಿ ವಯಸ್ಸಿನ ಮಿತಿ ನಿಮಗೆ ಜನರಲ್ ಮೆರಿಟ್ ಕ್ಯಾಂಡಿಡೇಟ್ ಆಗಿದ್ದರೆ, GM ಆಗಿದ್ದರೆ 10/8/2025 ಅಂತೆ 18ರಿಂದ 27 ವರ್ಷ ಇರಬೇಕು. ಅರ್ಹತೆ ನೀವು ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಪದವಿ ಆಗಿರಬೇಕು, ಸ್ವಲ್ಪ ಕಂಪ್ಯೂಟರ್ ನಾಲೆಜ್ ಇರಬೇಕು. ಸೊ ಇಷ್ಟು ನಿಮಗೆ ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸೋದಕ್ಕೆ ಇರುವಂಥ ಮಾನದಂಡಗಳು. ಆ್ಯಂಡ್ ಒಟ್ಟು ಹುದ್ದೆಗಳು ನೋಡ್ಬೋದು ಇಲ್ಲಿ ಯಾವ್ದ್ಯಾವುದಕ್ಕೆ ಎಷ್ಟೆಷ್ಟು ಕಾಯ್ದಿರಿಸಿದ್ದಾರೆ ಅಂತ. 1537 ಹುದ್ದೆಗಳು ಆರ್ಥಿಕವಾಗಿ ದುರ್ಬಲ ವಿಭಾಗಕ್ಕೆ 442, ಇತರ ಹಿಂದುಳಿದ ವರ್ಗಗಳಿಗೆ 946, ಪರಿಶಿಷ್ಟ ಜಾತಿಗೆ 566, ಪರಿಶಿಷ್ಟ ಪಂಗಡಕ್ಕೆ 226. ಈ ರೀತಿಯಾಗಿ ಒಟ್ಟು 3717 ಇಂಟೆಲಿಜೆನ್ಸ್ ಬ್ಯೂರೋದ ACIO ಹುದ್ದೆ ಅಂತಂದರೆ ಸಹಾಯಕ ಕೇಂದ್ರ ಗುಪ್ತಚರ ಅಧಿಕಾರಿ ಅಂತ ಕರಿತೀವಿ. ಇದು ನಾನ್ ಮಿನಿಸ್ಟ್ರಿಯಲ್ ಜಾಬ್ ಅಡಿಯಲ್ಲಿ ಬರ್ತಕ್ಕಂಥ ಜಾಬ್. ಇದು ತುಂಬ ಚೆನ್ನಾಗಿದೆ, ಒಳ್ಳೆ ಸ್ಯಾಲ್ರಿ ಕೂಡ. ಆ್ಯಂಡ್ ಪರೀಕ್ಷೆಗೆ ಸಂಬಂಧಪಟ್ಟಾಗೆ ಡೇಟ್ ಕೂಡ ಕೊಟ್ಟಿದೆ. ಆಲ್ರೆಡಿ ಅಧಿಸೂಚನೆ ಆಗಿರುವಂಥದ್ದು 14ನೇ ತಾರೀಕು, ವಿವರವಾದ ಅಧಿಸೂಚನೆ ಬಿಡುಗಡೆ ಆಗಿರುವಂಥದ್ದು 18ಕ್ಕೆ ಜುಲೈಗೆ. ಆ್ಯಂಡ್ ನೋಂದಣಿ ಅಂದರೆ ನೀವು ಅಪ್ಲಿಕೇಶನ್ ಹಾಕೋದು 19ನೇ ತಾರೀಕಿಂದ ಶುರುವಾಗಿದೆ. ಅಪ್ ಟು ಆಗಸ್ಟ್ 10ರವರೆಗೂ ಅರ್ಜಿ ಸಲ್ಲಿಸ್ಬೋದು. ಮೊದಲ ಶ್ರೇಣಿ ಒಂದು ಪರೀಕ್ಷೆ ದಿನಾಂಕ ಇನ್ನೂ ಬಿಟ್ಟಿಲ್ಲ, ಅದೆಲ್ಲ ನಿಮಗೆ ಡೇಟ್ ಆಮೇಲೆ ಬಿಡ್ತಾರೆ. ಸೊ ಇಷ್ಟು ಸಹಾಯಕ ಕೇಂದ್ರ ಗುಪ್ತಚರ ಅಧಿಕಾರಿ ಇಲಾಖೆಯ ಪರೀಕ್ಷೆಗೆ ಸಂಬಂಧಪಟ್ಟಾಗೆ ಮಾಹಿತಿ ಅಂತ ಹೇಳ್ತಾ, ಯಾರು ಅರ್ಜಿ ಹಾಕಿಲ್ಲ ಹಾಕಿ. ಧನ್ಯವಾದಗಳು.